ಶಿಕ್ಷಕರ ಸಂಘದ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆ 2024. Independent Sangram Newsಗೆ ಸ್ವಾಗತ. ನಾನು ಎಂಎಂ ನದಾಫ್. ಧಾರವಾಡ ಶಹರದ ಪ್ರಾಥಮಿಕ ಶಾಲಾ ಶಿಕ್ಷಕ ಶಿಕ್ಷಕಿಯರ ಪತ್ತಿನ ಸಹಕಾರ ಸಂಘ ಚುನಾವಣೆ ಬರುವ ರವಿವಾರ ದಿನಾಂಕ 7-1-2024ರಂದು ಸರ್ಕಾರಿ ಶಾಲೆ ನಂಬರ್ 8ರಲ್ಲಿ ಚುನಾವಣೆ ಮತದಾನ ನಡೆಯಲಿದೆ ಎಂದು ಚುನಾವಣಾ ಅಧಿಕಾರಿಯಾದ ಸಲೀಮುಲ್ಲಾರವರು ನಮ್ಮ ಸುದ್ದಿಗಾರರೊಂದಿಗೆ ಮಾತನಾಡಿ ತಿಳಿಸಿದರು. ಅವರು 5 ವರ್ಷಗಳ ಅವಧಿಗೆ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆಗೆ ಸಾಮಾನ್ಯ, ಅನುಸೂಚಿತ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಹಾಗೂ ಮಹಿಳಾ ಮೀಸಲಿರಿಸಿದ ಮತಕ್ಷೇತ್ರದಿಂದ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ದಾರೆ. 7 ಜನರು ನಾಮಪತ್ರವನ್ನು ವಾಪಸ್ ಪಡೆದಿದ್ದಾರೆ ಎಂದು ಹೇಳಿದರು. ಸಮಾನ ಮನಸ್ಕರ ತಂಡದ ಅಭ್ಯರ್ಥಿಗಳು ಪ್ರಾಥಮಿಕ ಶಾಲೆಗಳಿಗೆ ಭೇಟಿ ನೀಡಿ ನಮ್ಮ ತಂಡದ 13 ಅಭ್ಯರ್ಥಿಗಳನ್ನು ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಬೇಕೆಂದು ಮಲ್ಲಪ್ಪ ಕಬ್ಬೇರ್ ಮತ್ತು ಸುಮಿತಾ ಹಿರೇಮಠರವರು ಮತದಾರರ ಬಾಂಧವರಲ್ಲಿ ವಿನಂತಿಸಿಕೊಳ್ಳುತ್ತಿದ್ದಾರೆ. ನಮ್ಮ ತಂಡವು 10 ಹಲವಾರು ಯೋಜನೆಗಳನ್ನು ಜಾರಿಗೆ ತರುವ ಉದ್ದೇಶದಿಂದ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೇವೆ ಎಂದು ತಿಳಿಸಿದರು. ಅವರು ಕರ್ನಾಟಕ ಲಿಂಗಾಯತ ಪ್ರಾಥಮಿಕ ಶಾಲೆಯಲ್ಲಿ ಚುನಾವಣೆ ಪ್ರಚಾರ ಮಾಡಿದ ನಂತರ ನಮ್ಮ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಶ್ರೀದೇವಿ ದ್ಯಾವನ್ಕೊಂಡ್, ಹರಳಯ್ಯ ದೊಡ್ಮನಿ, ಜಬೀನಾ ಹುಣಗುಂದ್, ಮಹೇಶ್ ಬ್ಯಾಳಗಿ, ಆಸಿಫ್ ಸವನೂರ್, ಇರ್ಫಾನ್ ಕವಲ್ಗೇರಿ, ನೀಲಪ್ಪ ಕಟ್ಟಿಮನಿ, ಪ್ರಕಾಶ್ ರಾಠೋಡ್, ಪ್ರಭಾವತಿ ನಿಮ್ಮನ್ಗೌಡರ್, ಮಂಜುಳಾ ಹಾರಿಕೋಪ್, ಶಕುಂತಲಾ ಅರಮನಿ ಇನ್ನಿತರರು ಉಪಸ್ಥಿತರಿದ್ದರು.
ಹೊಸ ವರ್ಷದ ಹಾರ್ದಿಕ ಶುಭಾಶಯ ತಿಳಿಸುತ್ತಾ, ಧಾರವಾಡ ಶಹರ ಪ್ರಾಥಮಿಕ ಶಾಲಾ ಶಿಕ್ಷಕ ಶಿಕ್ಷಕಿಯರ ಪತ್ತಿನ ಸಹಕಾರ ಸಂಘ ನಿಯಮಿತ ಧಾರವಾಡ ಈ ಒಂದು ಆಡಳಿತ ಮಂಡಳಿ ಚುನಾವಣೆ 2023ರಂದು ಒಟ್ಟಾರೆಯಾಗಿ 34 ಜನ ನಾಮಿನೇಷನ್ಗಳು ಸಲ್ಲಿಸಿರುತ್ತಾರೆ. ಅದರಲ್ಲಿ 7 ಜನ ನಾಮಪತ್ರಗಳು ವಾಪಸ್ ತೊಗೊಂಡಿರ್ತಾರೆ. ದಿನಾಂಕ 7-1-2024ರಂದು ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಧಾರವಾಡ ನಂಬರ್ 8ರಲ್ಲಿ ಚುನಾವಣೆ ನಡೆಯಲಿದ್ದು, ಸ್ಪರ್ಧಾ ಕಣದಲ್ಲಿ ಒಟ್ಟಾರೆಯಾಗಿ 27 ಜನ ನಾಮಪತ್ರಗಳು, ಇದು 27 ಜನರು ಇರುತ್ತಾರೆ. ಅದರಲ್ಲಿ ಸಾಮಾನ್ಯಕ್ಕೆ ಎಷ್ಟಪ್ಪ 14 ಜನ ಇರ್ತಾರೆ. ಆಮೇಲೆ ಅ ವರ್ಗಕ್ಕೆ 3 ಜನ ಇರ್ತಾರೆ. ಆಮೇಲೆ ಬ ವರ್ಗಕ್ಕೆ ಇಬ್ಬರು, ಮಹಿಳಾ ಜನ 4 ಜನ ಸ್ಪರ್ಧಾತ್ಮಕಗಳು ಇದ್ದಾರೆ. ಆಮೇಲೆ ಪರಿಶಿಷ್ಟ ಜಾತಿಗೆ ಇಬ್ಬರು ಇರ್ತಾರೆ. ಆಮೇಲೆ ಪರಿಶಿಷ್ಟ ಪಂಗಡಕ್ಕೆ ಇಬ್ಬರು ಜನ ನಾಮಪತ್ರ ಸಲ್ಲಿಸಿರುತ್ತಾರೆ. ನನ್ನ ಹೆಸರು ಸಲೀಂ ದಾಮುಲ್ಲಾ. ನಾನು ಸಹಕಾರ ಸಂಘಗಳ ನಿರೀಕ್ಷಕರು ಮತ್ತು ಈ ಧಾರವಾಡ ಶಹರ ಪ್ರಾಥಮಿಕ ಶಾಲಾ ಶಿಕ್ಷಕ ಶಿಕ್ಷಕರ ಸಂಘದ ಒಂದು ಚುನಾವಣಾಧಿಕಾರಿಯಾಗಿ ನಿಯುಕ್ತಗೊಂಡಿರುತ್ತೇನೆ. ಧನ್ಯವಾದಗಳು.
ಇಲ್ಲಿ ಅವರ ಮಾರ್ಗದರ್ಶಕರಾಗಿ ನಮ್ಮ ಗುಡೆಂಕಟೇಶ್ವರ್ ಅವರು ಆ ತಂಡವನ್ನು ಬಲಿಷ್ಠವಾಗಿ ಕಟ್ಟಿ ಈ ಒಂದು ಸೊಸೈಟಿಯನ್ನ ಒಂದು ಉತ್ತುಂಗಕ್ಕೆ ಒಯ್ಬೇಕಂತೇಳಿ ಎಲ್ಲರೂ ಒಂದು ನಿರ್ಧಾರವನ್ನು ತೆಗೆದುಕೊಂಡ್ರ. ಆ ನಿರ್ಧಾರಕ್ಕೆ ನಮ್ಮ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಎಲ್ಲ ಅನುದಾನಿತ ಪ್ರಾಥಮಿಕ ಶಾಲಾ ಸದಸ್ಯರು ಅವರಿಗೆ ನಾವು ಸಂಪೂರ್ಣವಾಗಿ ಬೆಂಬಲವನ್ನು ಕೊಡ್ತೀವಿ. ನಾವೆಲ್ಲವೂ ಅವರಿಗೆ ಬೆಂಬಲವನ್ನು ಕೊಟ್ಟು ಅವರನ್ನ ಪ್ರಚಂಡ ಬಹುಮತದಿಂದ ಆರಿಸಿ ತಂದು ಈ ಸೊಸೈಟಿಯನ್ನ ಅಭಿವೃದ್ಧಿಪಡಿಸಲಿಕ್ಕೆ ನಾವು ಸಹಿತವಾಗಿ ಪಣ ತೊಡ್ತೇನೆ ಅಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಪ್ರಾಥಮಿಕ ಶಾಲಾ ಶಿಕ್ಷಕ ಶಿಕ್ಷಕಿಯರ ಸಹಕಾರಿ ಪತ್ತಿನ ಸಂಘದ ಚುನಾವಣೆ 2024-29 ಈ ಅವಧಿಯಲ್ಲಿ ನಡೆಯುವಂತಹ ಚುನಾವಣೆಗೆ ಧಾರವಾಡದ ಎಲ್ಲ ಶಾಲೆಗಳ 63 ಶಾಲೆಗಳ ಮುಖ್ಯೋಪಾಧ್ಯಾಯರು, ಶಿಕ್ಷಕರು, ಶಿಕ್ಷಕಿಯರು ಹಾಗೂ ಈ ಒಂದು ಸಹಕಾರಿ ಪತ್ತಿನ ಸಂಘದ ಸರ್ವ ಸದಸ್ಯರ ಒಂದು ಅಭಿಪ್ರಾಯದ ಸಲಹೆಯ ಮೇರೆಗೆ ನಾವು ಸಮಾನ ಮನಸ್ಕರ ತಂಡ ಅನ್ನುವಂತ ತಂಡವನ್ನು ರಚನೆ ಮಾಡಿಕೊಂಡು ಎಲ್ಲ ಸಂಘಗಳ ನಾಯಕರನ್ನ ಸಂಪರ್ಕಿಸಿ, ಶಾಲೆಯ ಮುಖ್ಯೋಪಾಧ್ಯಾಯರು, ಎಲ್ಲ ಶಿಕ್ಷಕರನ್ನ ಸಂಪರ್ಕಿಸಿದಾಗ ಅವರೇ ಸೂಚಿಸಿರುವಂತ, ಅವರೇ ಕಟ್ಟಿರುವಂತ ತಂಡ ಸಮಾನ ಮನಸ್ಕರ ತಂಡ. ಈ ತಂಡದ ಎಲ್ಲ ಸದಸ್ಯರು ಅತ್ಯಂತ ಕ್ರಿಯಾಶೀಲವಾಗಿ ಕೆಲಸ ಕಾರ್ಯಗಳನ್ನ ಮಾಡುವಂತ ಕೌಶಲ್ಯ ಮತ್ತು ಅರ್ಹತೆಯನ್ನು ಪಡೆದಿರುವಂತ ತಂಡದ ಸದಸ್ಯರಿದ್ದಾರೆ. ದಯವಿಟ್ಟು ಈ ಬಾರಿ ನಡೆಯುವ ಚುನಾವಣೆಯಲ್ಲಿ ಧಾರವಾಡ ಶಹರದ ಪ್ರಾಥಮಿಕ ಶಾಲಾ ಶಿಕ್ಷಕ ಶಿಕ್ಷಕಿಯರ ಸಹಕಾರಿ ಪತ್ತಿನ ಸಂಘದ ಸರ್ವ ಸದಸ್ಯರಲ್ಲಿ ಮಾಡಿಕೊಳ್ಳುವ ಸವಿನಯ ಪ್ರಾರ್ಥನೆ ಏನೆಂದರೆ, ಇಲ್ಲಿಯವರೆಗಿನ ಆಡಳಿತವನ್ನ ತಾವೆಲ್ಲ ಕಂಡಿದ್ದೀರಿ. ನಾನು ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ತ್ಯಾಗದಿಂದ 2018-19ನೇ ಸಾಲಿನ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದಿರಿ. ಆ ಒಂದು ಸಂದರ್ಭದಲ್ಲಿ ಈ ಒಂದು ನನ್ನ ಸದಸ್ಯರಿಗೆ ನಾನು ಪ್ರಾಮಾಣಿಕವಾಗಿರ್ತಕ್ಕಂಥ ಸೇವೆಯನ್ನ ಒದಗಿಸಿ 9.5ರಷ್ಟು ಸಾಲದ ಬಡ್ಡಿ ದರ ಇದ್ದಾಗ 8.75ರಷ್ಟು ಡಿವಿಡೆಂಡ್ ಅನ್ನ ಕೊಟ್ಟಿದ್ದೇನೆ. ಆ ಸಂದರ್ಭದಲ್ಲಿ ತಮ್ಮೆಲ್ಲರ ಸಲಹೆ ಮೇರೆಗೆ ಸಾಫ್ಟ್ವೇರ್ ಅನ್ನ ಹಾಕಿಸಿ ಪಾರದರ್ಶಕ ಆಡಳಿತವನ್ನ ನೀಡುವ ಸಂದರ್ಭದಲ್ಲಿ ನನ್ನನ್ನ ಹುದ್ದೆಯಿಂದ ರಾಜೀನಾಮೆಯನ್ನ ಕೇಳಿ ರಾಜೀನಾಮೆಯನ್ನು ಪಡೆದರು. ಆ ಒಂದು ಸಂದರ್ಭದಲ್ಲಿ ನಾನೇ ಮುಂದುವರೆದಿದ್ರು ಸಹ ಉತ್ತಮವಾಗಿರ್ತಕ್ಕಂಥ ಆಡಳಿತವನ್ನ ನೀಡಿ ಈಗಿನ ಈ ಒಂದು ದುಸ್ಥಿತಿಗೆ ನಾವೆಲ್ಲ ತರ್ತಿದ್ದಿಲ್ಲ. ಹಾಗಾಗಿ ದಯವಿಟ್ಟು ಎಲ್ಲ ಸದಸ್ಯರಲ್ಲಿ ಸವಿನಯ ಪ್ರಾರ್ಥನೆ ಮಾಡಿಕೊಳ್ಳುವುದೇನೆಂದರೆ, ನಾವು ಯಾರು ಕ್ರಿಯಾಶೀಲವಾಗಿ ಈ ಒಂದು ಧಾರವಾಡ ಶಹರದಲ್ಲಿ ಕೆಲಸ ಕಾರ್ಯಗಳನ್ನ ಮಾಡ್ತಾರ ಅನ್ನುವಂಥದ್ದು ನಮ್ಮೆಲ್ಲ ಶಿಕ್ಷಕರಿಗೂ ಗೊತ್ತಿದ್ದದ್ದೇ. ಆ ಕಾರಣಕ್ಕಾಗಿ ನೀವೆಲ್ಲರೂ ಸೂಚಿಸಿರುವಂತ, ಬೆಂಬಲ ಸೂಚಿಸಿರುವಂತ, ಹೆಸರು ಸೂಚಿಸಿರುವಂತ ಅರ್ಹ ಅಭ್ಯರ್ಥಿಗಳನ್ನ ನಾವು 13 ಜನರ ಒಂದು ತಂಡವನ್ನ ಕಟ್ಟಿಕೊಂಡು ಎಲ್ಲ ಸಂಘಟನೆಗಳ ಮುಖಂಡರ ಮಾರ್ಗದರ್ಶನದಲ್ಲಿ ನಾವು ಈ ಒಂದು ಚುನಾವಣೆಯನ್ನ ಎದುರಿಸ್ತಾ ಇದ್ದೇವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಆ ಒಂದು ಆಡಳಿತ ಕಚೇರಿಯನ್ನ ಕೆಳಗಡೆ ಹಸ್ತಾಂತರಿಸುವಂತದ್ದು, ನಮ್ಮ ಈ ಒಂದು ಸದಸ್ಯರಿಗೆ 10% ಡಿವಿಡೆಂಡ್ ನೀಡಲು ಟಾರ್ಗೆಟ್ ಅನ್ನ ಇಟ್ಕೊಂಡಿದ್ದೇವೆ. ಆ ಒಂದು ಸೊಸೈಟಿಯನ್ನ ಕೇವಲ ಸೊಸೈಟಿ ಆಗಿಸದೆ ಶಿಕ್ಷಕರಿಗೆ ಅನುಕೂಲವಾಗುವಂತಹ ಸಂಪನ್ಮೂಲ ಕೇಂದ್ರವನ್ನಾಗಿ ಮಾಡಬೇಕು ಅನ್ನುವಂಥ ನಿಟ್ಟಿನೊಳಗ ಕಾರ್ಯ ರೂಪುರೇಷೆಗಳನ್ನ ಹಾಕಿಕೊಂಡಿದ್ದೇವೆ. ನಾವು ಶಿಕ್ಷಕರಿಗೆ ಕೇವಲ ಆರ್ಥಿಕ ಸೌಲಭ್ಯವನ್ನ ನೀಡದೆ ಶೈಕ್ಷಣಿಕವಾಗಿಯೂ ಅವರಿಗೆ ತರಬೇತಿ ಕಾರ್ಯಾಗಾರಗಳನ್ನ ಹಮ್ಮಿಕೊಳ್ಳುವಂತ ಸಂಪನ್ಮೂಲ ಶಿಕ್ಷಕರು ನಮ್ಮ ತಂಡದಲ್ಲಿದ್ದಾರೆ. ನಾವು ಈ ಒಂದು ಸೊಸೈಟಿಯ ಇಲೆಕ್ಷನ್ಗೆ ಕೇವಲ ತಂಡವನ್ನ ಮಾಡಿಕೊಂಡಿಲ್ಲ, ಶಿಕ್ಷಕರ ಬೇಕು ಬೇಡಿಕೆಗಳಿಗೆ, ಶಿಕ್ಷಕರ ಸರ್ವ ಸಮಸ್ಯೆಗಳಿಗೆ ಸ್ಪಂದಿಸುವಂತಹ ತಂಡ ನಮ್ಮದಾಗಿದೆ. ಹಾಗಾಗಿ ನಮ್ಮ ತಂಡದಲ್ಲಿ ಎಲ್ಲ ಸಂಘದ ಸದಸ್ಯರಿದ್ದಾರೆ. ದಯವಿಟ್ಟು ಈ ಬಾರಿ ಈ ಒಂದು ಸಮಾನ ಮನಸ್ಕರ ತಂಡದ 13 ಜನ ಅಭ್ಯರ್ಥಿಗಳಿಗೆ ತಮ್ಮ ಅತ್ಯಮೂಲ್ಯವಾಗಿರ್ತಕ್ಕಂಥ ಓಟನ್ನ ನೀಡಿ ತಮ್ಮ ಸೇವೆಯನ್ನ ಮಾಡಲು ಅವಕಾಶ ಮಾಡಿಕೊಡಬೇಕಾಗಿ ನನ್ನ ತಂಡದ ಸರ್ವ ಸದಸ್ಯರ ಪರವಾಗಿ, ಈ ಒಂದು ಚುನಾವಣಾ ಆಕಾಂಕ್ಷಿಗಳ ಪರವಾಗಿ ಕೈ ಮುಗಿದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡಿಕೊಳ್ತೇನೆ. ಜೈ ಹಿಂದ್, ಜೈ ಸಮಾನ ಮನಸ್ಕರ ತಂಡ.
ಎಲ್ಲರಿಗೂ ನಮಸ್ಕಾರ. ನಾನು ಸುಮಿತಾ ಹಿರೇಮಠ. ನಾನು ಮಹಿಳಾ ಅಭ್ಯರ್ಥಿಯಾಗಿ ಈ ಸಮಾನ ಮನಸ್ಕರ ತಂಡದಿಂದ ಈಗ ಬರುವ 7 ಸಂಡೇ ಇರುವಂತ ಒಂದು ಚುನಾವಣೆಯಲ್ಲಿ ನಾವೆಲ್ಲ ಸಮಾನ ಮನಸ್ಕರ ತಂಡದಿಂದ 6 ಮಹಿಳೆಯರು ಹಾಗೂ 7 ಪುರುಷರು ಈ ತಂಡದಲ್ಲಿದ್ದು ಸ್ಪರ್ಧಿಸಿದ್ದೇವೆ. ಅದರಲ್ಲಿ ನಾವು ಹಲವಾರು ಕೆಟಗರಿಯಲ್ಲಿ ನಾವು ಎಲ್ಲರೂ ಪ್ರತ್ಯೇಕವಾಗಿ ಸ್ಪರ್ಧಿಸಿದ್ರು ಕೂಡ ನಮ್ಮ ಸಮಾನ ಮನಸ್ಕರ ತಂಡ ಒಂದೇ ರೀತಿಯಾಗಿದೆ, ಒಂದೇ ಮನಸ್ಸಿನವರದಾಗಿದೆ. ಹಾಗೆ ನಮ್ಮ ಹಲವಾರು ಗುರಿಗಳಲ್ಲಿ ಮೊಟ್ಟ ಮೊದಲನೇದಾಗಿ ಮೇಲೆ ಇರುವಂತ ಆಫೀಸನ್ನ, ಕಟ್ಟಡದ ಆಫೀಸನ್ನ ಕೆಳಗಿನ ಕಟ್ಟಡಕ್ಕೆ ಶಿಫ್ಟ್ ಮಾಡುವುದು, ಜೊತೆಗೆ ಡಿಜಿಟಲೀಕರಣ ಮಾಡುವುದು, ಶಿಕ್ಷಕರಿಗೆ ಅತಿ ಅವಶ್ಯವಾದಂತ ಇನ್ಕಮ್ ಟ್ಯಾಕ್ಸ್ ಅನ್ನ ಫ್ರೀಯಾಗಿ ಮಾಡಿಕೊಡುವುದು. ಯಾಕಂದ್ರೆ ಸಂಪನ್ಮೂಲ ಶಿಕ್ಷಕರು, ತಂತ್ರಜ್ಞಾನ ಉಳ್ಳಂತ ಶಿಕ್ಷಕರು ನಮ್ಮ ಈ ಒಂದು ಸಮಾನ ಮನಸ್ಕರ ತಂಡದಲ್ಲಿದ್ದಾರೆ. ಜೊತೆಗೆ GPF ಆಗ್ಲಿ, KGID ಆಗ್ಲಿ ಹಾಗೂ SMS ಪದ್ಧತಿಯನ್ನ ಶೇರ್ ಕಟಾವಣೆ ಆದದ್ದನ್ನ ಹಾಗೂ ಸಾಲದ ಮರುಪಾವತಿ ಅಥವಾ ಶೇರ್ ಡಿಡಕ್ಷನ್ ಎಷ್ಟಾಗಿದೆ ಅನ್ನೋದನ್ನ ನಾವು ಈ SMS ಮೂಲಕ ಮಾಡುವಂತ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದೇವೆ. ಒಟ್ಟಾರೆಯಾಗಿ ಈ ನಮ್ಮ ಸಮಾನ ಮನಸ್ಕರ ತಂಡವನ್ನ ಎಲ್ಲರೂ ಒಪ್ಪಿಕೊಂಡದ್ದಾಗಿದೆ. ಇನ್ನ ನಾವು ಅವಿರೋಧ ಆಯ್ಕೆಗೆ ತಿರಸ್ಕಾರವನ್ನ ಮಾಡಿ ನಾವು ಚುನಾವಣೆ ಮೂಲಕವೇ ಶಿಕ್ಷಕರಿಂದ ಆಯ್ಕೆಯಾಗಿ ಬರಲೇಬೇಕು ಅನ್ನುವಂತ ಒಂದು ನಿಟ್ಟಿನಲ್ಲಿ ನಾವು ಈ ಒಂದು ಸ್ಪರ್ಧೆಗೆ ಇಳಿದಿದ್ದೇವೆ. ದಯವಿಟ್ಟು ಎಲ್ಲರ ಈ ಸಮಾನ ಮನಸ್ಕರ ತಂಡಕ್ಕೆ ತಮ್ಮ ಅತ್ಯಮೂಲ್ಯವಾದಂತಹ 13 ಓಟಗಳನ್ನ ನೀಡಿ ಹೊಸ ಸೊಸೈಟಿಗೆ, ಸ್ವಚ್ಛ ಸೊಸೈಟಿ ಅಭಿಯಾನಕ್ಕೆ ತಾವು ಚಾಲನೆಯನ್ನ ನೀಡಬೇಕು ಅಂತೇಳಿ ಎಲ್ಲ ನಮ್ಮ ಸಮಾನ ಮನಸ್ಕರ ತಂಡದ ಪರವಾಗಿ ಹಾಗೂ ಧಾರವಾಡ ಶಹರ ವಲಯದ ಎಲ್ಲ ನಮ್ಮ ತಂಡದಲ್ಲಿರುವಂತ GPT, PE teacher ಸಂಘ, ಮುಖ್ಯೋಪಾಧ್ಯಾಯರ ಸಂಘ, RSPSS ಸಂಘ, KSPSC ದವರು, ಹೀಗೆ ಎಲ್ಲಾ ರೀತಿಯ ಸಂಘದವರನ್ನ ಆಯ್ಕೆ ಮಾಡಿಕೊಂಡು ನಾವು ಈ ಸಂಘವನ್ನ, ಈ ಸಮಾನ ಮನಸ್ಕರ ತಂಡವನ್ನ ಕಟ್ಟಿದ್ದೇವೆ. ದಯವಿಟ್ಟು ಈ ತಂಡಕ್ಕೆ ಅತ್ಯಮೂಲ್ಯ ಮತವನ್ನ ನೀಡಿ ಹೊಸ ಸೊಸೈಟಿ, ಹೊಸ ಬದಲಾವಣೆಗೆ ಅವಕಾಶ ನೀಡ್ತೀರಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
अस्सलाम वालेकुम। तमाम असातिज़ा कराम को मेरा सलाम कहते हुए, इस बार 2023 और 24 के जो इलेक्शन, सोसाइटी के इलेक्शन हो रहे हैं, इस इलेक्शन में हमारी जो टीम है, हम ख्याल टीम, इसमें जो भी 13 मेंबर्स है, इन तमाम 13 मेंबर्स को अपना कीमती वोट दें, क्योंकि इस बार जो हमारी सोसाइटी है उसकी फलाह व बहबूदी के लिए, उसके आगे बढ़ाने के लिए इस बार हमारे जो भी 13 मेंबर्स जो मुहिम लेकर आगे चले हैं, इस मुहिम को आपके साथ की ज़रूरत है, आपके वोट की ज़रूरत है।
आपके वोट के साथ एक और दो मेंबर्स को नहीं, पूरे के पूरे 13 मेंबर्स को अपना कीमती वोट देकर तमाम हमारी टीम को, हम ख्याल टीम को अपना जिताकर आने वाले दिनों में हमारी सोसाइटी को बढ़ाने की कोशिश करें। इस बार हम हमारी सोसाइटी को क्या है, आने वाले दिनों में ज़्यादा से ज़्यादा असातिज़ा इकराम को फ़ायदा पहुंचाने के लिए ज़्यादा से ज़्यादा डिविडेंड देना करके 10%, लगभग 10% तक हम डिविडेंड देना करके सोचे हैं। और हमारी जो नई बिल्डिंग बनाने का भी सोचे हैं आने वाले दिनों में। इस बार आने वाले दिनों में हमारे असातिज़ा इकराम के लिए जो भी मदरसे के लिए जो भी ज़रूरियात कागजात वगैरह की ज़रूरत है, उसे कन्नड़ा और उर्दू में भी हमें टाइप करा कर हमारे सोसाइटी की तरफ से तमाम को मुहैया कराने का भी सोचे हैं। और आने वाले दिनों में ज़्यादा से ज़्यादा हर एक टीचर्स को टैक्स फॉर्म बनाकर तमाम असातिज़ा इकराम को मुहैया करने का भी सोचे हैं। तो बहरहाल मैं मेरी तरफ से हम तमाम हम ख्याल असातिज़ा इकराम की तरफ से आप तमाम असातिज़ा इकराम को से गुजारिश है कि तमाम अपना कीमती 13 के 13 वोट हमको देकर जिताकर आने वाली सोसाइटी के फलाह बहबूदी के लिए आगे बढ़ाएं।
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447228. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.